ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ mahabharata ಗ್ರಂಥಕ್ಕೆ ವಿಶಿಷ್ಟವಾದ ಸ್ಥಾನವಿದೆ. ವೇದಕ್ಕಿಂತಲೂ ಶ್ರೇಷ್ಠವೆಂಬ ಹೆಗ್ಗಳಿಕೆ ಆ ಗ್ರಂಥದ್ದು. ಅದರಲ್ಲಿ ಇಲ್ಲದ ವಿಷಯವೇ ಇಲ್ಲ. ಆಧ್ಯಾತ್ಮ ರಸಪೂರಿತ ತಿಳಬೇಕೆನ್ನುವವರಿಗೆ ಸಮೃದ್ಧಿ, ಆಹಾರ, ಲೌಕಿಕ ವ್ಯವಹಾರ, ವೈದಿಕ ವ್ಯಾಪಾರ, ರಾಜತಾಂತ್ರಿಕ ನಡೆ ಎಲ್ಲದಕ್ಕೂ ಸಮರ್ಪಕವಾದಂಥ ಮಾರ್ಗದರ್ಶನ ನಮಗೆ mahabharata ದಲ್ಲಿ ಸಿಗ್ತದೆ. ಅದರಲ್ಲೂ ಮೋಕ್ಷ ಸಾಧನೆಯ ವಿಚಾರದಲ್ಲಿ ಹುಡುಕಿ ಅದರಲ್ಲಿ ಅನುಷ್ಠಾನದಲ್ಲೇ ರತನಾಗುವ ಮೋಕ್ಷಾಪೇಕ್ಷೆಗೆ ಇದು ಬಹಳ ದೊಡ್ಡ ಗ್ರಂಥ. ಅದರಲ್ಲೂ ಭೀಷ್ಮಧರ್ಮರಾಜರ ಸಂವಾದದಲ್ಲಿ ಅನೇಕ ಪ್ರಶ್ನೆಗಳಿಗೆ ನಮಗೆ ಸಮರ್ಪಕವಾದಂಥ ಉತ್ತರವೂ ಸಿಗ್ತದೆ. ಹೀಗೆ ಭೀಷ್ಮಧರ್ಮರಾಜರ ಸಂವಾದದಲ್ಲಿ ಒಮ್ಮೆ ಗೌತಮನಾಮಕ ಬ್ರಾಹ್ಮಣನಲ್ಲಿ ಅವನ ಮಗನಾದ ಮೇಧಾವಿ ಒಂದು ಪ್ರಶ್ನೆಯನ್ನ ಮಾಡ್ತಾನೆ. ಆ ಪ್ರಶ್ನೆಯನ್ನ ಮಾಡಿದಾಗ ಆ ಗೌತಮ ನಾಮಕ ಬ್ರಾಹ್ಮಣ ಆ ಉತ್ತರವನ್ನು ಕೊಟ್ಟಾಗ ಅದನ್ನೆಲ್ಲ ಕೇಳಿದಾಗ ನಮಗೆ ನಿಜವಾದ ತಂದೆ ಮಕ್ಕಳ ಸಂವಾದ ಹೇಗಿರಬೇಕು ಎಂಬುದರ ಪರಿಕಲ್ಪನೆ ನಮಗೆ ಆ ಪ್ರಸಂಗದಲ್ಲಿ ನಮಗೆ ಸಿಗ್ತದೆ. ಆ ಮಗ ತಂದೆಯನ್ನ ಕೇಳ್ತಾನೆ, ಹೇ ತಂದೆ, ದಿನ ದಿನವೂ ನಮ್ಮ ಆಯುಸ್ಸು ಕಡಿಮೆ ಆಗ್ತಾ ಹೋಗ್ತದೆ. ಧೀರನಾದವನ ಕರ್ತವ್ಯವೇನು? ಏನು ಮಾಡಿದರೆ ನಮಗೆ ಕ್ಷೇಮವಾಗ್ತದೆ? ಏನು ಮಾಡಿದರೆ ಕೃತಕೃತ್ಯನಾಗ್ತೇನೆ ಎಂಬುವ ಬಗ್ಗೆ ನನಗೆ ತಿಳಿಸು ಎಂಬ ಮಾತನ್ನ ಆ ಮೇಧಾವಿ ತನ್ನ ತಂದೆಯಲ್ಲಿ ಕೇಳ್ತಾನೆ. ಅದಕ್ಕೆ ತಂದೆ ಹೇಳ್ತಾರೆ, ಅತಿಕ್ರಮಾತಿ ಕಾಲೇಸ್ಮಿನ್ ಸರ್ವಭೂತ ಕ್ಷಯಾವಹೇ ಕಿಂ ಶ್ರೇಯ ಪ್ರತಿಪಾದ್ಯೇತ ತನ್ಮೇ ಬ್ರೂಹಿ ಪಿತಾಮಹ ಅಂತ. ತಂದೆ ಹೇಳ್ತಾನೆ, ಹೇ ಸುತ ಮಗನೇ, ನೀನು ಬ್ರಹ್ಮಚಾರಿಯಾದರೆ ವೇದಾಧ್ಯಯನ ಮಾಡು, ಇಲ್ಲ ಹಾಗೆ ಗೃಹಸ್ಥನಾದರೆ ಋಣತ್ರಯ ತೀರಿಸು, ಅನ್ನಾದಿಗಳಿಂದ ಭೂತ ತೃಪ್ತಿಪಡಿಸು, ಬ್ರಹ್ಮಜ್ಞಾನ ಸಂಪಾದಿಸು. ಇನ್ನೂ ಕಾಲ ಇದೆಯಲ್ಲ, ಮುಂದೆ ಮಾಡೋಣ ಮುಂದೆ ಮಾಡೋಣ ಎಂಬ ಚಿಂತನೆ ಇದ್ದರೆ ಸಮಯ ವ್ಯರ್ಥ, ಹಾಗೆ ಕಳೆಯಬೇಡ ಸಮಯವನ್ನ ಅಂತ ಹೇಳ್ತಾನೆ. ಇದನ್ನು ಕೇಳಿದಾಗ ನಮ್ಮ ಜೀವನದಲ್ಲೂ ನಾವು ಮಾಡ್ತಿರೋದು ಇದನ್ನೇ. ಯಾವ ಆಶ್ರಮದಲ್ಲಿ ಏನು ಮಾಡಬೇಕೆಂಬ ಪ್ರಧಾನ, ಯಾವುದು ಪ್ರಧಾನವಲ್ಲ ಎಂಬ ಸಂಶಯವೂ ನಮಗಿಲ್ಲ, ಅದರ ಪ್ರಯತ್ನವೂ ನಾವು ಮಾಡ್ತಿಲ್ಲ. ಏನೇ ಕಳೆದರೂ, ಏನೇ ಕೇಳಿದರೂ, ಯಾರೇ ಸಲಹೆ ಕೊಟ್ಟರೂ ನಮ್ಮ ಜೀವನದಲ್ಲಿ ಬರುವಂಥ ವಿಚಾರ ಮುಂದೆ ಮಾಡೋಣ, ಒಂದು ಸಮಯ ಇದೆಯಲ್ಲ ಅನ್ನುವಂಥ ಧೋರಣೆ.
ವಿಶ್ರಾಂತರಾದ ಮೇಲೆ ಮಾಡೋಣ. ಹೀಗೆ ಧನ ಸಂಪಾದನೆ, ಉದರಂಭರಣ, ಸುಖ ಜೀವನ, ಇಷ್ಟರಲ್ಲೇ ಮನಸ್ಸು, ಇದನ್ನು ದಾಟಿ ಹೋದದೇ ಇಲ್ಲ ನಾವು. ಇನ್ನು ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ನಾವೇನು ಸಾಧನೆ ಮಾಡ್ತೇವೆ? ಮುಂದೆ ತಂದೆ ಹೇಳ್ತಾನೆ, ಮಗನೇ, ಮೃತ್ಯುವು ಆಯುಸ್ಸನ್ನು ದಿನ ದಿನಕ್ಕೂ ದಿನ ದಿನಕ್ಕೂ ಕಡಿಮೆ ಮಾಡ್ತಾ ಹೋಗ್ತದೆ. ಜರ ಎಂಬುದು ದಿನೇ ದಿನೇ ಶರೀರವನ್ನ ಕ್ಷೀಣಿಸ್ತಾ ಹೋಗ್ತದೆ. ಆಹೋರಾತ್ರಿ ನಮ್ಮ ಮೈ ಮೇಲೆ ಸಾವು ಎರಗಬಹುದು, ಎರಗಿ ಬರಬಹುದು. ಅದರಿಂದ ಎಂದೂ ಮೈ ಮರೆಯಬೇಡ, ಸದಾ ಗೋವಿಂದನನ್ನ ಸ್ಮರಿಸ್ತಾ ಇರು. ಅವನು ಸ್ಮರಿಸದ ದಿನ ಅದು ವ್ಯರ್ಥದ ದಿನ. ನಿನ್ನ ಕಾಮನೆಗಳಿಗೆಲ್ಲ ಮೃತ್ಯು ಎಂದಿಗೂ ಕಾಯುವುದಿಲ್ಲ. ನಮ್ಮ ಕಾಮನೆ ಬಂದಿದೆ, ಅದನ್ನ ನಾವು ಸಿದ್ಧಿಸ್ಕೊಳ್ಬೇಕು, ನಮ್ಮ ಆಸೆಯನ್ನು ತೀರಿಸ್ಕೊಳ್ಬೇಕು, ಸ್ವಲ್ಪ ತಡಿ ಅಂದರೆ ಯಾವತ್ತೂ ಮೃತ್ಯು ಕಾಯೋದಿಲ್ಲ. ಕುರಿಯ ಬೆನ್ನು ಹತ್ತಿ ತೋಳ ನುಂಗುವಂತೆ ಯಮದೇವರು ನಿನ್ನ ಕಾಯ್ತಿದ್ದಾನೆ. ಅದನ್ನೇ ದಾಸರಾಯರು ಹೇಳ್ತಾರೆ, ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀಹರಿಯ ನೆನೆಮನವೇ ಅಂತ. ಮುಂದೆ ತಂದೆ ಮಗನಿಗೆ ಹೇಳ್ತಾನೆ, ಆದ್ದರಿಂದ ಗ್ರಾಮ್ಯ ಸುಖ ತ್ಯಜಿಸಪ್ಪ, ಸಜ್ಜನ ಸಂಘದಿಂದ ಬ್ರಹ್ಮಜ್ಞಾನ ಸಂಪಾದಿಸು. ಧನ ಇದ್ದರೆ ಧರ್ಮ ಕಾರ್ಯ ಮಾಡಬಹುದು, ಕಾಮನೆಗಳನ್ನು ತೀರಿಸಿಕೊಳ್ಳಬಹುದು, ಲೋಕವನ್ನೇ ಕೊಂಡುಕೊಳ್ಳುತ್ತೇನೆ ಎಂಬ ಮಾತು ಅದು ಬಿಡು, ಅದು ಭ್ರಮೆ. ಅದು ಸುಖದಲ್ಲಿ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗುವುದು, ಈ ಒಂದು ಮನಸ್ಥಿತಿಯನ್ನ ಬಿಡಬೇಕು, ಚಿಂತಿಸಿ ಕೆಡಬಾರದು. ಇನ್ನೊಂದು ವಿಚಾರ ಹೇಳ್ತಾನೆ ತಂದೆ ಮಗನಿಗೆ, ನೋಡು, ದರಿದ್ರನಾದವನಿಗೆ ಯಾವ ಭಯ ಇದೆ, ಯಾವ ಚಿಂತೆ ಇದೆ? ಅವನಿಗೆ ಚೋರ ಭಯ ಇಲ್ಲ, ಕಳ್ತನ ಮಾಡ್ತಾನೆ ನನ್ನ ಹಣ ಅನ್ನೋದಿಲ್ಲ, ಯಾಕೆಂದ್ರೆ ಹಣವೇ ಇಲ್ಲ ಅವನ ಹತ್ರ. ವಂಚನೆಯ ಭಯವಿಲ್ಲ, ಹಣ ಇದ್ದಾಗ ವಂಚನೆ ನಡೆಯುತ್ತೆ, ವಂಚನೆಯ ಭಯವಿಲ್ಲ. ನಾನೇ ದೇವರು ಎಂಬುದರ ಅಹಂಕಾರವಿಲ್ಲ, ಆ ಭಾವನೆಯೇ ಬರೋದಿಲ್ಲ. ಆದರೆ ಧನವಂತನಿಗೆ ಹಾಗಲ್ಲ, ಪರರಿಂದ ಪೀಡೆ, ಧನಕ್ಕಾಗಿ ಅಕಾರ್ಯ, ರಾಜನಿಂದ ಶಿಕ್ಷೆ, ಧನಕ್ಷಯವಾಗುತ್ತೆ ಅನ್ನೋ ಭಯ, ಕಳ್ಳತನ, ಚೋರ ಭಯ, ವಂಚನೆಯ ಭಯ. ಮದ ನೀಡುವ ಸಂಪತ್ತಿಗಿಂತಲೂ ವಿನಯ ನೀಡುವ ದರಿದ್ರವೇ ಲೇಸು ಅಲ್ವಾ, ನಿಶ್ಚಿಂತೆಯಾಗಿರಬಹುದು ಅಂತ ಹೇಳ್ತಾರೆ. ಬಲಿಚಕ್ರವರ್ತಿ ಸಂಪತ್ತು ಹರಣವಾದಾಗ ಪ್ರಹ್ಲಾದರಾಜರು ಒಂದು ಮಾತನ್ನು ಹೇಳ್ತಾರೆ, ಮದಕ್ಕೆ ಕಾರಣವಾದ ಐಶ್ವರ್ಯ ಹೋಯ್ತು ಅನ್ಕೋ, ಒಳ್ಳೇದೇ ಆಯ್ತು ಮೊಮ್ಮಗನೇ ಅಂತ ಮೊಮ್ಮಗನಿಗೆ ಪ್ರಹ್ಲಾದರಾಜರು ಹೇಳುವಂತ ಮಾತು. ಧನ ಸುಖಕ್ಕೆ ಕಾರಣವಲ್ಲ. ಮುಂದೆ ಆ ತಂದೆ ಆ ಮೇಧಾವಿಗೆ ಒಂದು ಮಾತನ್ನು ಹೇಳ್ತಾನೆ, ಒಂದು ಕಥೆಯನ್ನು ಹೇಳ್ತಾನೆ. ಹಿಂದೆ ಮಂಕಿ ಎಂಬ ಒಬ್ಬ ಋಷಿ ಇದ್ದ. ಆ ಋಷಿ ಧನದಾಸೆಯಿಂದ ಋಷಿ ಜೀವನ ತಪಸ್ಸನ್ನು ಬಿಟ್ಟು ವ್ಯವಸಾಯ ವೃತ್ತಿಗೆ ಹೋದ. ವ್ಯವಸಾಯ ಮಾಡಲು ಪ್ರಾರಂಭ ಮಾಡ್ದ. ತನ್ನಲ್ಲಿದ್ದ ಒಂದು ಹಣದಿಂದ ಒಂದು ಎರಡು ಎತ್ತುವನ್ನು ಕೊಂಡುಕೊಂಡು ಆ ಎತ್ತಿನ ಕುತ್ತಿಗೆಗೆ ನೊಗವನ್ನು ಸಿಗಿಸಿ ಉಳುಮೆ ಮಾಡಲು ಶುರು ಮಾಡ್ದ.
ಹೀಗೆ ಶುರು ಮಾಡಬೇಕಾದ್ರೆ, ವ್ಯವಸಾಯ ಮಾಡಬೇಕಾದ್ರೆ ಎದುರಿಗೆ ಒಂದು ಒಂಟೆ ಬಂತು. ಆ ಒಂಟೆ ಆ ನೊಗ ಇತ್ತಲ್ಲ, ಆ ನೊಗದ ಮಧ್ಯಭಾಗಕ್ಕೆ ತನ್ನ ಉದ್ದನೆಯ ತಲೆಯನ್ನು ತೂರಿಸಿ ಅಡ್ಡ ನಿಂತು ಬಿಡ್ತು. ಒಂಟೆಗೆ ಹೆದರಿ ಆ ಎತ್ತುಗಳ ಒಂಟೆ ಆಕಾರ, ಆ ಎತ್ತರವನ್ನು ನೋಡಿ ಆ ಎತ್ತುಗಳು ಹೆದರಿ ತನ್ನ ಕುತ್ತಿಗೆಗೆ ಸಿಗಿಸಿದ ನೊಗದಿಂದ ಸಡಿಲ ಮಾಡಿಕೊಂಡು ಎತ್ತುಗಳು ದಿಕ್ಕಾಪಾಲಾಗಿ ಓಡ್ಲಿಕ್ಕೆ ಶುರು ಮಾಡಿತು. ಆದರೆ ಆ ಎತ್ತಿಗೆ ಕಟ್ಟಿದ ಕುತ್ತಿಗೆ ಕಟ್ಟಿದ ಹಗ್ಗ ಏನಾಯಿತು, ಬಿಗಿದು ಉಸಿರು ಕಟ್ಟಿ ಸಿಕ್ಕಿಕೊಂಡು ಆ ಎತ್ತುಗಳು ಅಲ್ಲೇ ಸಾವನ್ನಪ್ಪಿದವು. ಆಗ ಆ ಮಂಕಿಯ ಋಷಿ ಯೋಚಿಸಿದ, ಅಯ್ಯೋ ದೈವಕ್ಕೆ ಎದುರಿಲ್ಲ, ನಾನೆಂಥ ಅದೃಷ್ಟಹೀನನಿಗೆ ಧನಲಾಭವೂ ಇಲ್ಲ, ಇದ್ದ ಧನದಿಂದ ಎರಡು ಎತ್ತನ್ನು ಕೊಂಡುಕೊಂಡಿದ್ದೆ, ಅದೂ ಹೋಯಿತು, ನನ್ನ ಕಣ್ಣೆದುರೇ ಎಲ್ಲ ನಡೆದರೂ ಕೂಡ ನಾನೇನು ಮಾಡಲಾಗ್ಲಿಲ್ಲ, ಯಾವುದನ್ನು ತಪ್ಪಿಸಲಾಗ್ಲಿಲ್ಲ ನನ್ನ ಕೈಲಿ. ದೈವದ ಮುಂದೆ ಪುರುಷ ಪ್ರಯತ್ನ ವ್ಯರ್ಥ. ಶುಕರು ಜನಕರಿಗೆ ಹೇಳಿದಂಥ ಮಾತು, ಕಾಮಪ್ರಾಪ್ತಿಗಿಂತ ಕಾಮತ್ಯಾಗವೇ ಲೇಸು. ಆದರೆ ಕೊನೆಯಲ್ಲಿ ಧನಕ್ಕಾಗಿ ಪರಾಶ್ರಯ ಕೊಟ್ಟರೆ ಸ್ತುತಿ, ಕೊಡದಿದ್ದರೆ ನಿಂದೆ, ದ್ವೇಷ, ಅಸೂಯೆ, ಒಟ್ಟಾರೆ ದುಃಖವೇ ಧನದಿಂದ. ಈ ರೀತಿ ಯೋಚಿಸಿ ಮಂಕಿಯು ವೈರಾಗ್ಯ ತಾಳಿ ಹರಿಯ ಭಜಿಸಿ ಮುಕ್ತಿಯನ್ನು ಹೊಂದಿದ. ಅದಕ್ಕೆಂದೇ ದಾಸರಾಯರು ಬಡತನವು ಬರಲದು ಭಗವದ್ಭಜನೆಯ ಯೋಗವೇ ಅಂತ ಹೇಳ್ತಾರೆ. ಆದ್ದರಿಂದ ಅಧಿಕ ಧನ ಬಯಸದೆ ಹರಿಕೊಟ್ಟದ್ದೇ ಸಾಕೆಂದು ಅಷ್ಟರಲ್ಲೇ ತೃಪ್ತರಾಗಿ ಜ್ಞಾನ ಸಂಪಾದನೆ ಕಡೆಗೆ ನಾವು ನಮ್ಮ ದೃಷ್ಟಿಯನ್ನು ಹರಿಸಬೇಕು. ಮಾನವನ ಕರ್ತವ್ಯ ಅದನ್ನು ಅರಿತಾಗಲೇ ಸುಖ ಜೀವನ ಮೋಕ್ಷಕ್ಕೆ ಸಾಧನ. ಹಾಗಾಗಿ ಈ ಕಥೆಯಿಂದ ನಮಗೆ ಗೊತ್ತಾಗುವಂಥದ್ದು ಒಬ್ಬ ತಂದೆ ಮಕ್ಕಳ ಸಂವಾದ ಹೇಗಿರಬೇಕು ಅಂತ. ತಂದೆಯಾದವನು ಮಕ್ಕಳಿಗೆ ಆದರ್ಶ ತತ್ವಗಳನ್ನು ಹೇಳಬೇಕು. ಈಗಿನ ಕಾಲದ ತಂದೆಯರು ಆದರ್ಶ ತತ್ವವನ್ನು ಹೇಳದಿರಲಿ, ಎಲ್ಲ ಮಾಡಬಾರದ ನಿಷಿದ್ಧ ಕರ್ಮಗಳನ್ನೆಲ್ಲ ಮಾಡಿ ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ತಮ್ಮ ಇಡೀ ಸಂತತಿಗೆ ಕರ್ಮವನ್ನೇ ಹಂಚಿ ಹೋಗಿರುತ್ತಾರೆ. ಈ ಕಥೆಯಿಂದ ನಮಗೆ ಗೊತ್ತಾಗ್ತದೆ ತಂದೆಯ ಮಕ್ಕಳು ಹೇಗಿರಬೇಕು, ಅವರ ಸಂವಾದ ಹೇಗಿರಬೇಕು, ತಂದೆಯ ಮಕ್ಕಳಲ್ಲಿ ಎಂತೆಂಥ ವಿಚಾರಗಳನ್ನ ಮಾತಾಡಬೇಕು, ಎಂತೆಂಥ ತತ್ವಗಳನ್ನ ತಿಳಿಸ್ಕೊಡ್ಬೇಕು, ಎಂತೆಂಥ ವಿಚಾರಗಳನ್ನ ತಿಳಿಸ್ಕೊಡ್ಬೇಕು, ಎಂಥ ಸಂಸ್ಕಾರವನ್ನು ತಂದೆ ಮಕ್ಕಳಿಗೆ ಕೊಡಬೇಕು ಎನ್ನುವುದನ್ನ ಭೀಷ್ಮಾಚಾರ್ಯ ಧರ್ಮರಾಜರಿಗೆ ಹೇಳುವಾಗ ಆ ಸಂವಾದದಲ್ಲಿ ಈ ಕಥೆಯನ್ನ ಉದ್ಧರಿಸಿ ಅದ್ಭುತವಾದ ನೀತಿಯನ್ನ ತಿಳಿಸ್ಕೊಡ್ತಾರೆ. ದಾರಿದ್ರ ಜ್ಞಾನದ ಸೋಪಾನ ಎಂಬ ಮಾತನ್ನ ಹೇಳ್ತಾರೆ. ಹಾಗಾಗಿ ಈ ಕಥೆಯನ್ನು ಕೇಳಿ ಪ್ರತಿಯೊಬ್ಬರ ಮನೆಯಲ್ಲೂ ತಮ್ಮ ತಮ್ಮ ಮಕ್ಕಳಿಗೆ ತಂದೆ ತಾಯಂದಿರು ಕೂಡಿಸಿಕೊಂಡು ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಬೇಕು. ದೊಡ್ಡ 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 ಸಮಾಚಾರಗಳು, ಸಾತ್ವಿಕ ವಿಚಾರಗಳನ್ನು, ಧರ್ಮ ಸೂಕ್ಷ್ಮಗಳನ್ನು ಮಕ್ಕಳಿಗೆ ಹೇಳಿಕೊಟ್ಟಾಗ ಆ ಧರ್ಮದ ಒಂದು ಮಹತ್ವವನ್ನು ಮಕ್ಕಳು ತಿಳಿತಾರೆ, ಧರ್ಮದ ಹಾದಿ ಬಿಟ್ಟು ಹೋಗೋದಿಲ್ಲ. ನಾಳೆ ನನ್ನ ಧರ್ಮದ ಹಾದಿ ಬಿಟ್ಟು ಹೋದ, ನಮಗೆ ಬೇಜಾರು ಮಾಡ್ದ ಅನ್ನುವಂಥ ವಿಚಾರಗಳು ನಿಮಗೆ ಆಗ ಆ ವಿಚಾರಕ್ಕೆ ನೀವು ವ್ಯಥೆ ಪಡೋದು ಕಮ್ಮಿ ಆಗ್ತದೆ. ಹಾಗಾಗಿ ತಂದೆ ಮಕ್ಕಳ ಸಂವಾದ ಒಂದು ಧರ್ಮದ ಚೌಕಟ್ಟಲ್ಲಿರಬೇಕು ಎಂಬುದನ್ನು ಭೀಷ್ಮಾಚಾರ್ಯರು ಎಳೆ ಎಳೆಯಾಗಿ ನಮಗೆ ಈ ಕಥೆಯ ಮೂಲಕ ತಿಳಿಸ್ಕೊಡ್ತಾರೆ. ನಾವು ಅದನ್ನು ಪಾಲಿಸೋಣ, ಸದಾ ಮೋಕ್ಷ ಸಾಧನೆಯಲ್ಲೇ ಮಕ್ಕಳನ್ನು ನಡೆಸೋಣ, ಧರ್ಮ ಮಾರ್ಗವನ್ನು ಮಕ್ಕಳಿಗೆ ಕಳಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು.